ಹ್ಮ್ ಇದು ನಮ್ಮಮ್ಮನ ರೊಟ್ಟಿ ಆಗ್ತೈತೆ.
ಏನಕ್ಕೆ ವೆಯ್ಟ್ ಮಾಡ್ತಾ ಇರೋದು?
ಫಸ್ಟ್ ರೊಟ್ಟಿ ಬಸಪ್ಪಂಗೆ ಕೊಟ್ಬಿಟ್ಟು ಬರ್ತೀವಿ.
ವಾವ್, ತಗೊಳ್ಳಿ.
ಮರ್ಚ್ಬೇಡಿ ಮರ್ಚ್ಬೇಡಿ ಮರ್ಚ್ಬೇಡಿ.
ಏನು ಚಟ್ನಿ ಇದು?
ಇದು ಎಳ್ಳು ಚಟ್ನಿ. ಇದು ಏನಂತ
ನಿಮ್ಮ ಬಸಪ್ಪ ಎಳ್ಳು ಚಟ್ನಿನೂ ತಿನ್ನುತ್ತಾ?
ಇದು ಸಕ್ಕ ತಿಂತು.
ಹೌದಾ?
ಬನ್ನಿ ಫ್ರೆಂಡ್ಸ್.
ಎಲ್ಲಿದೆ ನಿಮ್ಮ ಬಸಪ್ಪ ಅವರು?
ಕೈ
ಎಕ್ಕಡೆ ಇದೆ.
ಈ ಕಡೆ ಇದೆ, ಹಂಗೆ ಈ ಕಡೆ ಸ್ಟ್ರೈಟ್ ನೋಡಿ, ಅಲ್ಲೇ ನಿಂತವ್ರೆ ನಮ್ಮಮ್ಮ.
ಓ, ನಮ್ಮ ಬಸಪ್ಪ ಅವ್ರು ಇಲ್ಲಿದ್ದಾರೆ. ಇಲ್ಲಿರೋ ಬಸಪ್ಪಂಗೆ ರೊಟ್ಟಿ.
ಅಮ್ಮ ಇಟ್ಕೊಳ್ಳಿ, ಜಂಪ್ ಹೊಡಿತೀವಿ.
ಹಾಂ, ಯಾಕಪ್ಪ?
ಇಟ್ಕೊಳ್ಳಿ ಅಮ್ಮ.
ಕಾಂಪೌಂಡೆಲ್ಲ ಹರದ್ ಕಲ್ತಿದ್ದೀರಾ ನೀವು? ಕಾಂಪೌಂಡ್ ಹರಿದ್ರೆ ನಾನು ಯಾವ ಕಡೆಯಿಂದ ಬರಲಿ?
ನೀವು ಆ ಕಡೆಯಿಂದ ಬನ್ನಿ, ನೀವು ಆ ಕಡೆ ಮೇಡಮ್, ನೀವು ಕಂಬಡ ಯಾರು,
ಕಾಂಪೌಂಡ್ ಹರಿದ್ರೆ ನಾನು ಎಲ್ಲಿಂದ ಬರೋದು?
ನೀವು ಆ ಕಡೆಯಿಂದ ಬನ್ನಿ, ಆ ಗೇಟ್ ಹೌಸಿಂದ
ಯಾವ ಕಡೆಯಿಂದ? ಚಿನ್ನು
ಕೊಡಿ ಕೊಡಿ.
ರೊಟ್ಟಿ ತಗೊಂಡೋಗಿ. ತಗೋ ತಗೋ, ಸಾರಿ. ನಾನು ಬರ್ತೀನಿ ರೀ, ನಾನು ಸ್ವಲ್ಪ ನೋಡ್ಬೇಕು ಬಸಪ್ಪಂಗೆ ರೊಟ್ಟಿ ತಿನ್ಸೋದು. ವೆಯ್ಟ್ ಮಾಡಿ ಬರ್ತೀನಿ ಪ್ಲೀಸ್. ಬಂದೆ. ತಿನ್ಸ್ತಾ ತಿನ್ಸು ಮಗನೇ, ತಿನ್ಸು ಎಲ್ಲ.
ಇಲ್ಲಿ ಹಿಂಗೆ ಮಸಾಲೆ ದೋಸೆ ಥರ ಮಡಚ್ಬೇಕು.
ಹಾಂ ನೋಡಿ, ಅದಾಗಲೇ ತಿರಿಕಂತು ಈ ಕಡೆ.
ಮಸಾಲೆ ದೋಸೆ ಥರ ಮಡಚಿ ತಿನ್ನಿಸ್ಬೇಕು. ಇಟ್ಕೊಳ್ಳಿ
ಬಸಪ್ಪಂಗೆ ಮಸಾಲೆ ದೋಸೆ ಕೊಡ್ತೀರಾ ನೀವು?
ಗುಂಡು ಮಸಾಲೆ ರೊಟ್ಟಿ, ಮಸಾಲೆ ರೊಟ್ಟಿ ತಿನ್ನಬೇಕು. ಮಸಾಲೆ ರೊಟ್ಟಿ
ಮಸಾಲೆ ದೋಸೆ ಅಂತೆ ಬಸಪ್ಪ.
ತಿನ್ಕೋಬಿಟ್ಟ.
ಅದಕ್ಕೆ ಇನ್ನೊಂದು ರೊಟ್ಟಿ ಬೇಕಂತೆ.
ಬೇಕಾ? ಬೇಕು ಅಂದ್ರೆ ಹಿಂಗನು, ಬೇಡ ಅಂದ್ರೆ ಹಿಂಗ. ಬೇಕಾ ಬೇಡ?
ಏನಂತೆ?
ಬೇಕಂತೆ.
ಬೇಕಂತ ಇಸ್ಕೊ ಮತ್ತೆ. ಕೂಗು ಮಾಮನ, ತಗೊಂಬ ಇನ್ನೊಂದು ರೊಟ್ಟಿಯನ್ನು.
ಮಾಮ ಮಾಮ, ಇನ್ನೊಂದು ರೊಟ್ಟಿ ತಗೋ ಬನ್ನಿ, ಇನ್ನೊಂದು ರೊಟ್ಟಿ ತಗೊಬನ್ನಿ ವಿತ್ ಚಟ್ನಿ. ತಗೊಬರಲ್ಲ ಗೊತ್ತು ನಂಗೆ.
ಬೇಕಂತ ಇದೆ ನೋಡೋದು. ಬೇಕಾ ಬಸಪ್ಪ? ಆ? ಬೇಕಾ ಬೇಡವಾ?
ಅಣ್ಣಂಗೆ ಈಗ ಸ್ವಲ್ಪ ಪ್ರೀತಿ ಬಂತು. ಯಾವಾಗ ತಿನ್ನಿಸ್ತೆ ಅವಾಗ.
ಅದಕ್ಕೆ ಪಾಪ ಮೈ ಉಜ್ಬೇಕಂತ ಉಜ್ಜು ಚಿನ್ನಿ.
ಹ್ಞೂ, ಇದನ್ನೇ ಪಟ ಮಾಡ್ಕೊಳಕ್ಕೆ ಬಾ, ಬಾಲ ಹಿಡಿತೀನಿ. ಮಮ್ಮಿ ಇನ್ನೊಂದು ರೊಟ್ಟಿ ಬೇಕಂದ್ರೆ ಬಾಲ ಹಿಡಿ, ಇಲ್ಲಾಂದ್ರೆ ಇಲ್ಲ ಅಷ್ಟೇ. ವಾವ್.
ನೋಡ್ತಾ ಇದೆ ಅದು ನಿನ್ನನ್ನು, ಏನು ಮಾಡ್ತವಳೆ ನನಗೆ ಇವಳು ಅಂತ.
ಏನು ಮಾಡ್ತಿಲ್ಲ. ಇದು ನಮ್ಮ ತಮ್ಮ ಗೊತ್ತಾ?
ಹೌದಾ? ಗೊತ್ತಿಲ್ಲ.
ಇದಕ್ಕೆ ಒಂಬತ್ತು ವರ್ಷ ಅಲ್ಲ ಎಂಟು ವರ್ಷ.
ಹೌದಾ? ಎಂಟು ವರ್ಷನ ಬಸಪ್ಪ ನಿನಗೆ?
ನೋಡು ಹೆಂಗವನ ಅಲ್ಲೇ ದೊಡ್ಡವಂತರ ಎಂಟು ವರ್ಷ.
ನೀನು ಮತ್ತೆ ಹತ್ತು ವರ್ಷ ಆದರೂ ಚಿಕ್ಕೊಳ್ತಾರ ಇದೆಯಾ?
ಮನುಷ್ಯರಿಗೆ ಪ್ರಾಣಿಗೆ ವ್ಯತ್ಯಾಸ ಇರ್ತದೆ.
ಹೆಂಗೆ ವ್ಯತ್ಯಾಸ?
ಯಾವಾಗ ಅರ್ಥ ಮಾಡ್ಕೋತೀವೋ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು.
ಗೊತ್ತಿ ಗೊತ್ತಿಲ್ಲ.
ಓ, ಏನು ದರ್ಶನ ಎಲ್ಲ ಮಾಡ್ಕೊಂಡಿದ್ಯಲ್ಲ, ಅರ್ಶನ ಯಾರು ಮೆತ್ತಿದ್ದು? ಇವರಾ? ಇದು.